ನಾಲ್ಕನೇ ತರಗತಿ ಕನ್ನಡ ಪಾಠ ಹದಿನೇಳು, kadinallindu ಸ್ಪರ್ಧೆ ಪ್ರಶ್ನೋತ್ತರಗಳು. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳೇ, ಪ್ರಶ್ನೆಗಳನ್ನು ಒಂದು ಬಾರಿ, ಉತ್ತರವನ್ನು ಎರಡು ಬಾರಿ ಹೇಳಿರುತ್ತೇನೆ, ಗಮನಿಸಿ. ಪ್ರಶ್ನೆ ಒಂದು, ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಯಾರು? ಉತ್ತರ: ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಕಾಡಿನ ರಾಜ ಸಿಂಹ. ಉತ್ತರ ಮತ್ತೊಮ್ಮೆ, ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಕಾಡಿನ ರಾಜ ಸಿಂಹ. ಪ್ರಶ್ನೆ ಎರಡು, ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು? ಉತ್ತರ: ಕಾಡಿನಲ್ಲಿ ನಡೆದ ಸ್ಪರ್ಧೆ ಆಶುಭಾಷಣ ಸ್ಪರ್ಧೆ. ಉತ್ತರ: ಕಾಡಿನಲ್ಲಿ ನಡೆದ ಸ್ಪರ್ಧೆ ಆಶುಭಾಷಣ ಸ್ಪರ್ಧೆ. ಪ್ರಶ್ನೆ ಮೂರು, ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಯಾರು? ಉತ್ತರ: ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಕೋಗಿಲೆ, ಕೋತಿ, ತೋಳ. ಉತ್ತರ: ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಕೋಗಿಲೆ, ಕೋತಿ, ತೋಳ. ಪ್ರಶ್ನೆ ಎರಡು, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಒಂದು, ರೇಡಿಯೋದಲ್ಲಿ ನಾವು ಪ್ರತಿದಿನ ಯಾವ ಯಾವ ಕಾರ್ಯಕ್ರಮ ಕೇಳಬಹುದು? ಉತ್ತರ: ರೇಡಿಯೋದಲ್ಲಿ ನಾವು ಪ್ರತಿದಿನ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ, ಚಲನಚಿತ್ರ, ಧ್ವನಿ ವಾಹಿನಿ, ಚಿನ್ನದ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಕೇಳಬಹುದು. ದೇಶ ವಿದೇಶದ ಸಮಾಚಾರ ತಿಳಿಯಬಹುದು. ಉತ್ತರ ಮತ್ತೊಮ್ಮೆ, ರೇಡಿಯೋದಲ್ಲಿ ನಾವು ಪ್ರತಿದಿನ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ, ಚಲನಚಿತ್ರ, ಧ್ವನಿ ವಾಹಿನಿ, ಚಿನ್ನದ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಕೇಳಬಹುದು. ದೇಶ ವಿದೇಶದ ಸಮಾಚಾರವನ್ನು ತಿಳಿಯಬಹುದು. ಪ್ರಶ್ನೆ ಎರಡು, ರೈಲು ಪ್ರಯಾಣದ ಬಗ್ಗೆ ಚಿರತೆಯ ಅಭಿಪ್ರಾಯವೇನು? ಉತ್ತರ: ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಿದು. ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವು ಕಡಿಮೆ ಎಂಬುದು ಚಿರತೆಯ ಅಭಿಪ್ರಾಯ. ಉತ್ತರ ಮತ್ತೊಮ್ಮೆ, ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಿದು. ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರ ಕಡಿಮೆ ಎಂಬುದು ಚಿರತೆಯ ಅಭಿಪ್ರಾಯ. ಪ್ರಶ್ನೆ ಮೂರು, ಆಶುಭಾಷಣ ಸ್ಪರ್ಧೆಯಲ್ಲಿ ಯಾರು ಯಾರು ಭಾಗವಹಿಸಿದ್ದರು? ಉತ್ತರ: ಆನೆ, ಚಿರತೆ, ನವಿಲು, ಕರಡಿ, ಹಾವು, ಗಿಳಿ ಆಶುಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಉತ್ತರ: ಆನೆ, ಚಿರತೆ, ನವಿಲು, ಕರಡಿ, ಹಾವು, ಗಿಳಿ ಆಶುಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.
ಒಂದೇ ಮೂರು.
ಒಂದೊಂದು ವಾಕ್ಯದಲ್ಲಿ ಉತ್ತರ.
ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಒಂದು, ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇನು? ಯಾರು? ಈ ಮಾತನ್ನು ಆನೆಯು ಹೇಳಿತು. ಯಾರಿಗೆ? ಮೊಲಕ್ಕೆ ಹೇಳಿತು. ಎರಡು, ಹಬ್ಬ ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಯಾರು? ಈ ಮಾತನ್ನು ಆನೆಯು ಹೇಳಿತು. ಯಾರಿಗೆ? ಸಭೆಯಲ್ಲಿದ್ದವರಿಗೆ ಹೇಳಿತು. ಮುಖ್ಯ ಪ್ರಶ್ನೆ ನಾಲ್ಕು. ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಒಂದು, ಸಂತೋಷದಿಂದ ನಡೆಸುತ್ತಿದ್ದವು ಸಹಬಾಳ್ವೆ ಪ್ರಾಣಿ ಪಕ್ಷಿಗಳು. ಸರಿಪಡಿಸಿರುವ ವಾಕ್ಯ: ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ಸರಿಪಡಿಸಿರುವ ವಾಕ್ಯ ಮತ್ತೊಮ್ಮೆ: ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ಎರಡು, ಕೇಳಿ ಕಲಿ ಕಾರ್ಯಕ್ರಮ ನನಗೆ ಎಂದರೆ ಅಚ್ಚುಮೆಚ್ಚು. ಸರಿಪಡಿಸಿರುವ ವಾಕ್ಯ: ನನಗೆ ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ಅಚ್ಚುಮೆಚ್ಚು. ನನಗೆ ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ಅಚ್ಚುಮೆಚ್ಚು. ಮೂರು, ತುಂಬಾ ಇಷ್ಟ ನನಗೆ ಪ್ರಯಾಣವೆಂದರೆ ವಿಮಾನ. ಸರಿಪಡಿಸಿರುವ ವಾಕ್ಯ: ನನಗೆ ವಿಮಾನ ಪ್ರಯಾಣವೆಂದರೆ ತುಂಬಾ ಇಷ್ಟ. ನನಗೆ ವಿಮಾನ ಪ್ರಯಾಣವೆಂದರೆ ತುಂಬಾ ಇಷ್ಟ. ಮುಖ್ಯ ಪ್ರಶ್ನೆ ಐದು. ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಸಹಬಾಳ್ವೆ. ನಾವು ಜಾತಿ ಭೇದ ಮಾಡದೆ ಎಲ್ಲರೊಂದಿಗೂ ಸಹಬಾಳ್ವೆ ನಡೆಸಬೇಕು. ಆಕರ್ಷಣೆ. ನವಿಲಿನ ನಾಟ್ಯ ನನ್ನನ್ನು ಆಕರ್ಷಿಸಿತು. ಸ್ಪರ್ಧೆ. ನಾನು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತೇನೆ. ಅಚ್ಚುಮೆಚ್ಚು. ಶೈಕ್ಷಣಿಕ ಪ್ರವಾಸಕ್ಕೆ ಹೋಗುವುದೆಂದರೆ ನನಗೆ ಅಚ್ಚುಮೆಚ್ಚು. ತಮಾಷೆ. ಬೇರೆಯವರ ಮನಸ್ಸಿಗೆ ನೋವಾಗುವ ರೀತಿ ನಾವು ಎಂದೂ ತಮಾಷೆ ಮಾಡಬಾರದು. ಮುಖ್ಯ ಪ್ರಶ್ನೆ ಆರು. ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಪದ ವಿರುದ್ಧ ಪದ. ಭಯ ನಿರ್ಭಯ, ಶತ್ರು ಮಿತ್ರ, ಸಂತೋಷ ದುಃಖ, ಮುಕ್ತಾಯ ಆರಂಭ. ಭಾಷಾ ಚಟುವಟಿಕೆ ಒಂದು. ನಾನು ಯಾರು ಯೋಚಿಸಿ ಬರೆ. ಒಗಟುಗಳು. ಒಂದು, ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಉತ್ತರ ತೆಂಗಿನಕಾಯಿ. ಎರಡು, ನಾಲ್ಕು ಕಂಬಗಳುಂಟು ದೇವಾಲಯವಲ್ಲ, ಎರಡು ಮೊರಗಳುಂಟು ಕೇಳಲಾಗುವುದಿಲ್ಲ, ಒಂದು ಕಹಳೆಯು ಉಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ಉತ್ತರ ಆನೆ. ಮೂರು, ಮರದ ಮೇಲಿರುವೆ ಪಕ್ಷಿಯಲ್ಲ, ಹಸಿರಂಗಿ ತೊಟ್ಟಿರುವೆ ಬಾಲಕನಲ್ಲ, ಕೆಂಪು ಮೂತಿಯುಂಟು ಗಿಳಿಯಲ್ಲ, ಹಾಗಾದರೆ ನಾನು ಯಾರು? ಉತ್ತರ ದಾಳಿಂಬೆ ಹಣ್ಣು. ಮುಖ್ಯ ಪ್ರಶ್ನೆ ಎರಡು. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ರೈಲು ಪ್ಲಸ್ ಅನ್ನು ರೈಲನ್ನು. ಅದೇ ರೀತಿ ನಾಡು ಪ್ಲಸ್ ಅನ್ನು ನಾಡನ್ನು, ಕಾಡು ಪ್ಲಸ್ ಅನ್ನು ಕಾಡನ್ನು, ಬಸ್ಸು ಪ್ಲಸ್ ಅನ್ನು ಬಸ್ಸನ್ನು, ಮಾತು ಪ್ಲಸ್ ಅನ್ನು ಮಾತನ್ನು.
ಮುಖ್ಯ ಪ್ರಶ್ನೆ ಮೂರು, ಕೊಟ್ಟಿರುವ ವಾಕ್ಯದಲ್ಲಿ ಗೆರೆ ಹಾಕಿದ ಪದವನ್ನು ಗಮನವಿಟ್ಟು ಓದು. ಒಂದು, ಆನೆ ಗೀಳಿಟ್ಟಿತು. ಗೆರೆ ಎಳೆದಿರುವ ಪದ ಗೀಳಿಟ್ಟಿತು. ಎರಡು, ನವಿಲು ನರ್ತಿಸಿತು. ಗೆರೆ ಎಳೆದಿರುವ ಪದ ಗಮನಿಸಿ ಮಕ್ಕಳೇ, ನರ್ತಿಸಿತು. ಮೂರು, ಕರಡಿ ಕುಣಿಯಿತು. ಕುಣಿಯಿತು. ನಾಲ್ಕು, ಚಿರತೆ ವೇಗವಾಗಿ ಓಡಿತು. ಐದು, ಗಿಳಿ ರೆಕ್ಕೆ ಬಿಚ್ಚಿ ಹಾರುತ್ತಾ ಬಂದಿತು. ಗೆರೆ ಎಳೆದಿರುವ ಪದ ಹಾರುತ್ತಾ ಬಂದಿತು. ಬಳಕೆ ಚಟುವಟಿಕೆ ಒಂದು, ಕೆಳಗಿನವುಗಳನ್ನು ಗಮನಿಸಿ ಅನುಕೂಲ ಮತ್ತು ಅನಾನುಕೂಲಗಳನ್ನು ಬರೆಯಿರಿ. ದೂರದರ್ಶನ ಅನುಕೂಲ ಮತ್ತು ಅನಾನುಕೂಲಗಳು. ದೂರದರ್ಶನದಿಂದಾಗುವ ಅನುಕೂಲಗಳು: ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳನ್ನು ತಿಳಿಯಬಹುದು, ಮನರಂಜನೆ ಪಡೆಯಬಹುದು, ಪ್ರಚಲಿತ ಘಟನೆಗಳನ್ನು ತಿಳಿಯಬಹುದು. ಅನಾನುಕೂಲಗಳು: ದೃಷ್ಟಿದೋಷ ಉಂಟಾಗುತ್ತದೆ, ಸಮಯ ವ್ಯರ್ಥವಾಗುತ್ತದೆ, ಓದಲು ಏಕಾಗ್ರತೆಯ ಕೊರತೆ ಉಂಟಾಗುತ್ತದೆ. ಎರಡು, ಮೊಬೈಲ್ ಅನುಕೂಲ ಮತ್ತು ಅನಾನುಕೂಲಗಳು. ಮೊಬೈಲ್ನಿಂದಾಗುವ ಅನುಕೂಲಗಳು: ಸಂಪರ್ಕ ಸಾಧನವಾಗಿದೆ, ಮಾಹಿತಿ ರವಾನೆ ಮಾಡುತ್ತದೆ, ಹಣ ವರ್ಗಾವಣೆ ಮಾಡುತ್ತದೆ. ಅನಾನುಕೂಲಗಳು: ಸಮಯದ ವ್ಯರ್ಥವಾಗುತ್ತದೆ, ಹಣದ ವ್ಯರ್ಥ, ದೃಷ್ಟಿದೋಷ ಉಂಟಾಗುತ್ತದೆ. ಪ್ರಶ್ನೆ ಎರಡು, ನೀನು ಆಡುವ ಆಟಗಳನ್ನು ಚೌಕದಲ್ಲಿ ಬರೆಯಿರಿ. ನಾನು ಆಡುವ ಆಟಗಳು ಕಬಡ್ಡಿ, ಗೋಲಿ, ಬುಗುರಿ, ಖೋಖೋ, ಹಾಕಿ, ಕ್ರಿಕೆಟ್, ಲಗೋರಿ, ಕ್ಯಾರಂ, ಚೆಸ್ ಮುಂತಾದವು.